ಧರ್ಮಸ್ಥಳದ ಹೋರಾಟದಲ್ಲೂ ಬಿಜೆಪಿ ಒಳ ಜಗಳ ಬಯಲಾಗಿದೆ. ಸಮಾವೇಶದ ವೇದಿಕೆ ಮೇಲೆಯೇ ಬಿಜೆಪಿ ನಾಯಕರ ಮುನಿಸು ಬಹಿರಂಗವಾಗಿದೆ. ಸಮಾವೇಶದಲ್ಲಿ ತಮಗೆ ಭಾಷಣಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಕರಾವಳಿಯ ನಾಲ್ವರು ನಾಯಕರು ಮುನಿಸಿಕೊಂಡ ಪ್ರಸಂಗ ನಡೆಯಿತು. ಭಾಷಣಕ್ಕೆ ಅವಕಾಶ ಸಿಗದಿದ್ದಕ್ಕೆ ಕಾರ್ಯಕ್ರಮದಿಂದ ಅರ್ಧಕ್ಕೆ ಸುನಿಲ್ ಕುಮಾರ್ ತೆರಳಿದ್ರು. ನಳಿನ್ ಕುಮಾರ್ ಕಟೀಲ್, ಕೋಟಾ ಶ್ರೀನಿವಾಸ್ ಪೂಜಾರಿಗೂ ಭಾಷಣಕ್ಕೆ ಅವಕಾಶ ಸಿಗಲಿಲ್ಲ. ಜನರೆಲ್ಲ ಹೋರಾಟ ಹೊರಟ ಮೇಲೆ ಸದಾನಂದ ಗೌಡರನ್ನ ಭಾಷಣಕ್ಕೆ ಆಹ್ವಾನಿಸಲಾಯಿತು. ಆದರೆ ನಾನು ಭಾಷಣ ಮಾಡೋದಿಲ್ಲ ಅಂತ ಸದಾನಂದ ಗೌಡರು ನಿರಾಕರಿಸಿದ್ರು. ಇನ್ನು ಕಾರ್ಯಕ್ರಮದ ಮುಗಿಯುವ ಮೊದಲೇ ಆರ್ ಅಶೋಕ್ ಕೂಡ ವೇದಿಕೆಯಿಂದ ತೆರಳಿದ್ರು. ಈ ಮೂಲಕ ಧರ್ಮಸ್ಥಳದ ಹೋರಾಟದಲ್ಲೂ ಬಿಜೆಪಿಯಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಗೊತ್ತಾಗಿದೆ. ಧರ್ಮಸ್ಥಳದಲ್ಲಿ ಬಿಜೆಪಿ ಸಮಾವೇಶ ಮುಗಿದ ಮೇಲೆ ಬಿಜೆಪಿ ನಾಯಕರು ಸೌಜನ್ಯ ಮನೆಗೆ ಭೇಟಿ ನೀಡಿದ್ರು. ವಿಜಯೇಂದ್ರರನ್ನ ಸೌಜನ್ಯ ಮನೆಗೆ ಶಾಸಕ ಹರೀಶ್ ಪೂಂಜಾ ಕರೆದೊಯ್ದ್ರು. ಸೌಜನ್ಯ ಕೊಲೆ ಅತ್ಯಾಚಾರ ಕೇಸ್ನಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ಸೌಜನ್ಯ ತಾಯಿ ಕುಸುಮಾವತಿ ಕಣ್ಣೀರು ಹಾಕಿದ್ರು. ಸೌಜನ್ಯಗೆ ನ್ಯಾಯ ಸಿಗಲು ಕೈ ಜೋಡಿಸೋದಾಗಿ ವಿಜಯೇಂದ್ರ ಭರವಸೆ ನೀಡಿದ್ರು. ಮುಂದಿನ ತನಿಖೆಯಲ್ಲಿ ನಿಮಗೆ ಬಿಜೆಪಿ ಸಂಪೂರ್ಣ ಬೆಂಬಲ ನೀಡಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಹೋರಾಟದ ವೆಚ್ಚ ಭರಿಸೋದಾಗಿಯೂ ವಿಜಯೇಂದ್ರ ಭರವಸೆ ನೀಡಿದ್ರು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ರೂಪಿಸಿದ್ದ ಬುರುಡೆ ಗ್ಯಾಂಗ್ನ ಗೆ ಢವಢವ ಶುರುವಾಗಿದೆ. ಷಡ್ಯಂತ್ರ ಮಾಡಿ ಸುಳ್ಳು ದೂರು ಕೊಡಿಸಿದ್ದ ಗ್ಯಾಂಗ್ ಬಂಧನಕ್ಕೆ SIT ಸಿದ್ಧತೆ ನಡೆಸಿದೆ. ಸುಳ್ಳು ದೂರು ಷಡ್ಯಂತ್ರದ ಕೇಸ್ನಲ್ಲಿ ಈಗಾಗಲೇ ಚಿನ್ನಯ್ಯ ಅರೆಸ್ಟ್ ಮಾಡಲಾಗಿದೆ. ಈಗಾಗಲೇ ಸಂಚುಕೋರರ ಬಂಧನಕ್ಕೆ ಎಸ್ಐಟಿಯಿಂದ ಕಾನೂನು ತಜ್ಞರ ಜೊತೆ ಸಭೆ ನಡೆಸಿದ್ದು, ಕಾನೂನು ತಜ್ಞರ ಸಲಹೆ ಪಡೆದು ಮುಂದುವರಿಯಲು ನಿರ್ಧರಿಸಲಾಗಿದೆ. ಯಾವ ಸೆಕ್ಷನ್ಗಳನ್ನ ಹಾಕಿ ಎಫ್ಐಆರ್ಗೆ ಸೇರಿಸಿ ಬಂಧಿಸಬೇಕು, ಅರೆಸ್ಟ್ ಮಾಡಿದ್ರೆ ಕೋರ್ಟ್ನಲ್ಲಿ ನಿಲ್ಲುತ್ತಾ ಎಂಬ ಬಗ್ಗೆ SIT ಅಧಿಕಾರಿಗಳು ಕಾನೂನು ತಜ್ಞರ ಜೊತೆ ಚರ್ಚಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಬಿಜೆಪಿ ನಾಯಕರ ಪ್ರತಿಭಟನೆಗೆ ಕಾಂಗ್ರೆಸ್ ನಾಯಕರು ಕೌಂಟರ್ ಪ್ರೊಟೆಸ್ಟ್ ನಡೆಸಿದರು. ಬೆಂಗಳೂರಿನ ಕಾಂಗ್ರೆಸ್ ಭವನದ ಬಳಿ ಕಾಂಗ್ರೆಸ್ ನಾಯಕರು ಪ್ರತಿಭಟಿಸಿ ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು. ಧರ್ಮದ ಹೆಸರಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ರಾಜಕೀಯ ಮಾಡ್ತಿದ್ದಾರೆಂದು ಕಿಡಿಕಾರಿದ್ರು. ಇನ್ನು ಬಿಜೆಪಿ ನಾಯಕರು ಯಾವಾಗಲೂ ಬುರುಡೆ ಬಿಡ್ತಾರೆ, ಬಿಜೆಪಿ ನಾಯಕರಿಂದ ಧರ್ಮಸ್ಥಳ ಅಪವಿತ್ರ ಅಂತ ಕಾಂಗ್ರೆಸ್ ನಾಯಕರು ಕೆಂಡಕಾರಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.